ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಳೆದ ಮೂರು ಬಾರಿ ನಿರಂತರವಾಗಿ ಅಪಜಯವನ್ನು ಅನುಭವಿಸಿದೆ ಕಾಂಗ್ರೆಸ್ ಪಕ್ಷ. 2014, 2019, 2024 ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಳ್ಳಬೇಕೆಂಬ ಅದರ ಹಂಬಲ ಸಂಪೂರ್ಣವಾಗಿ ಫೇಲ್ಯೂರ್ ಆದ ಸಂದರ್ಭದಲ್ಲಿ ಈಗ ಸ್ಥಾಯಿ ಸಮಿತಿಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲಿಕ್ಕೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಪ್ರಯತ್ನವನ್ನು ನಡೆಸಿದೆ, ವ್ಯರ್ಥ ಪ್ರಯತ್ನವನ್ನು ನಡೆಸಿದೆ. ಇದು ಸಾರ್ವಜನಿಕವಾಗಿ ಹೆಚ್ಚು ಚರ್ಚೆಗೆ ಬರುವಂಥ ವಿಚಾರ ಏನಲ್ಲ, ಇದು ಜನಸಾಮಾನ್ಯರಿಗೆ ಸಂಬಂಧಪಡುವ ವಿಚಾರವೂ ಅಲ್ಲ. ಆದರೆ ಲೋಕಸಭೆಯ ಕಲಾಪಗಳಿಗೆ, ಆಡಳಿತ ಯಂತ್ರಕ್ಕೆ ಬಹಳ ಮುಖ್ಯವಾದಂಥ ವಿಚಾರ. ತನ್ನ ಮೂಲಕ ಹೀಗಾದರೂ ಪರೋಕ್ಷವಾಗಿ ತಾನು ಅಧಿಕಾರದಲ್ಲಿರಬೇಕು ಅನ್ನುವಂಥ ಹಪಹಪಿ ಕಾಂಗ್ರೆಸ್ಗೆ ಹೇಗಿದೆ ಅನ್ನುವುದಕ್ಕೆ ಇದೊಂದು ಜ್ವಲಂತ ನಿದರ್ಶನ. ಏನು ವಿಷಯ? ಲೋಕಸಭೆಯಲ್ಲಿ ಸಂಸತ್ ಸದಸ್ಯರ ನೇಮಕಾತಿಯ ಒಂದಷ್ಟು ಸ್ಥಾಯಿ ಸಮಿತಿಗಳಿರ್ತವೆ, ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಹೇಳ್ತಾರೆ. ಈ ಸ್ಥಾಯಿ ಸಮಿತಿಗಳಲ್ಲಿ ಒಂದಷ್ಟು ಜನ ಸದಸ್ಯರಿರ್ತಾರೆ, ಅದಕ್ಕೊಬ್ಬ ಅಧ್ಯಕ್ಷ ಇರ್ತಾರೆ, ಚೇರ್ಪರ್ಸನ್ ಅಂತ ಇರ್ತಾರೆ. ಅವರು ಕಲಾಪಕ್ಕೆ ಸಂಬಂಧಪಟ್ಟಂಥ ನಿರ್ದೇಶನಗಳನ್ನು ನೀಡ್ತಾರೆ, ಇವರು ನಿರ್ಣಾಯಕವಾಗಿರ್ತಾರೆ. ಒಟ್ಟು 24 ಈ ರೀತಿಯ ಸ್ಟ್ಯಾಂಡಿಂಗ್ ಕಮಿಟಿಗಳಿರ್ತವೆ. ಈ ಸ್ಟ್ಯಾಂಡಿಂಗ್ ಕಮಿಟಿ ಯಾರಿಗೆ ಹೆಚ್ಚು ಲಭ್ಯ ಆಗ್ತವೆ ಅಂದರೆ, ಯಾರಿಗೆ ಸಂಸತ್ ಸದಸ್ಯರ ಬೆಂಬಲ ಜಾಸ್ತಿ ಇದೆ, ಯಾವ ಪಕ್ಷ ಆಡಳಿತಾರೂಢವಾಗಿದೆಯೋ ಅವರಿಗೆ ಹೆಚ್ಚಿನ ಸ್ಥಾನದಲ್ಲಿರ್ತದೆ. ಇದು ಅನುಲೋಮ ಅನುಪಾತದಲ್ಲಿ ನಡೆಯುವಂಥದ್ದು. ಯೂಶಲಿ ಕಳೆದ ಬಾರಿ, ಅದರ ಹಿಂದಿನ ಬಾರಿ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಇತ್ತು. ಪ್ರಾಯಶಃ ಎಲ್ಲ ಸ್ಥಾಯಿ ಸಮಿತಿಗಳು NDA ಸ್ವತ್ತಾಗಿದ್ದು, ಒಂದೇ ಒಂದು ಸಮಿತಿಯನ್ನು ಕಾಂಗ್ರೆಸ್ಗೆ ನೀಡಲಾಗಿತ್ತು, ಅವರಿಗೆ 53 ಸೀಟ್ ಇತ್ತು. ಈ ಬಾರಿ 99 ಸ್ಥಾನಗಳನ್ನು ಗಳಿಸಿರುವುದರಿಂದ ಕಾಂಗ್ರೆಸ್ ಪಕ್ಷ ಹೇಳುತ್ತೆ, ಅತಿ ಹೆಚ್ಚಿನ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ನಮಗೆ ಲಭ್ಯ ಆಗಬೇಕು, ಚೇರ್ಪರ್ಸನ್ನು. ಮೊನ್ನೆ ಆಗಸ್ಟ್ 22ನೇ ತಾರೀಕು ಸಭೆ ನಡೆಯುತ್ತೆ. ಆಡಳಿತ ಪಕ್ಷದ ಪರವಾಗಿ KirenRijiju ಇರ್ತಾರೆ, ArjunRamMeghwal ಇರ್ತಾರೆ. ವಿಪಕ್ಷ ಈಗಿರುವಂಥ ಅಧಿಕೃತ ವಿಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಪರವಾಗಿ ಯಥಾ ಪ್ರಕಾರ ಅಲ್ಲಿ GouravGogoi ಇರ್ತಾರೆ, ಅವರೇ ಉಪ ನಾಯಕರೀಗ. ಜೊತೆಗೆ JairamRamesh ಇರ್ತಾರೆ, ಸಚೇತಕರಾದಂಥ ಸುರೇಶ್ ಇರ್ತಾರೆ. ಮಾತುಕತೆ ಪ್ರಾರಂಭ ಆಗತ್ತೆ. ಭಾರತೀಯ ಜನತಾ ಪಾರ್ಟಿಯ NDA ಸರ್ಕಾರ ಹೇಳುತ್ತೆ, ನೋಡಿ ನಿಮಗೆ ಸಂಖ್ಯಾಬಲ ಇಲ್ಲದೇ ಇರೋದ್ರಿಂದ ಮತ್ತು ನಿಮ್ಮ ಇಂಡಿಯಾ ಬ್ಲಾಕ್ ಅನ್ನೋದು ಕೇವಲ ಕಾಂಗ್ರೆಸ್ ಅಲ್ಲದೆ ಅತಿ ಹೆಚ್ಚು ಸ್ಥಾನ ಗಳಿಸಿರುವಂಥ AkhileshYadav ಅವರ ಪಕ್ಷ ಇದೆ, ಸಮಾಜವಾದಿ ಪಕ್ಷ, TMC ಇದೆ, TMC ಆದಮೇಲೆ DMK ಇದೆ, ಅವರು ಕೂಡ ಹೆಚ್ಚಿನ ಸ್ಥಾನಗಳನ್ನು ಗಳಿಸಿದ್ದಾರೆ. ಅವ್ರಿಗೂ ಪ್ರಾತಿನಿಧ್ಯ ಇರಬೇಕು, ಅವ್ರಿಗೂ ಅವಕಾಶ ಆಗಬೇಕು. ಆದ್ದರಿಂದ ನಮ್ಮದು ಒಂದೇ ಪಕ್ಷ, ನಮಗೆ ಎಲ್ಲ ಕೊಡಿ ಅಂತ ನೀವು ಕೇಳಲಿಕ್ಕೆ ಆಗುವುದಿಲ್ಲ ಅಂತ KirenRijiju ಸ್ಪಷ್ಟವಾಗಿ ಹೇಳ್ತಾರೆ. ಇವರು GouravGogoi ಮತ್ತು JairamRamesh ಇದ್ದಕ್ಕಿದ್ದ ಹಾಗೆ ರಚ್ಚೆ ಹಿಡಿತಾರೆ. ಇಲ್ಲ ಇಲ್ಲ ಇಲ್ಲ, ನಮಗೆ 6 ಸ್ಥಾನಗಳನ್ನು ಕೊಡಬೇಕು, ಇಲ್ಲಾಂದ್ರೆ ಕನಿಷ್ಠ 5 ಸ್ಥಾನಗಳನ್ನಾದರೂ ಕೊಡಬೇಕು ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ. ಹೇಳ್ತಾರೆ, ಒಟ್ಟು ನಿಮಗೆ ಕೊಡ್ತಾ ಇರೋದೇ 6 ಸ್ಥಾನ ವಿಪಕ್ಷಗಳಿಗೆ, 24ರಲ್ಲಿ 1/4 ನಿಮಗೆ ಕೊಡಲಾಗ್ತಾ ಇದೆ. ಆ 1/4 ನಿಮಗೆ 5 ಸ್ಥಾನ ಕೊಟ್ಟರೆ ಉಳಿದವರು ಒಂದು ಸ್ಥಾನದಲ್ಲಿ AkhileshYadavಗೆ ಏನು ಕೊಡಲಿ, TMCಗೆ ಏನು ಕೊಡಲಿ, DMKಗೆ ಏನು ಕೊಡಲಿ, ಹಂಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅವ್ರು ಕೇಳ್ತಾ ಇರೋದೇನು, 4 ಸ್ಥಾನಗಳನ್ನು ಲೋಕಸಭೆಯಲ್ಲಿ, 1 ಸ್ಥಾನವನ್ನು ರಾಜ್ಯಸಭೆಯಲ್ಲಿ, ಆ ರೀತಿ ನಮಗೆ ಸ್ಥಾಯಿ ಸಮಿತಿ ಚೇರ್ಪರ್ಸನ್ಶಿಪ್ ಕೊಡಿ ಅನ್ನೋದು JairamRamesh ಬೇಡಿಕೆ. KirenRijiju ಮತ್ತು ArjunRamMeghwal ಹೇಳ್ತಾರೆ, ನೋಡಿ ನಿಮಗೆ ಕಳೆದ ಬಾರಿ ಒಂದೇ ಒಂದು ಸ್ಥಾನವನ್ನು ಕೊಡಲಾಯಿತು, ಈ ಬಾರಿ 3 ಸ್ಥಾನಗಳನ್ನು ನಿಮ್ಗೆ ಕೊಡ್ತೀವಿ. ಆ 3 ಸ್ಥಾನಗಳನ್ನು ನೀವು ಅದರಲ್ಲಿ ನಿಮ್ಗೆ ಯಾವ್ದು ಬೇಕೋ, ನಿಮ್ಗೆ ಯಾರು ಬೇಕೋ ಅವ್ರನ್ನ ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶ ನಿಮಗಿರುತ್ತೆ. ಉಳಿದಂಥ 3 ಸ್ಥಾನಗಳೇನಿದೆ ಅದರಲ್ಲಿ ಒಂದನ್ನು AkhileshYadav ಕೊಡಲಾಗತ್ತೆ, ಇನ್ನೊಂದು TMC Mamata Begum ಅವ್ರು ಕೊಡಲಾಗತ್ತೆ, ಇನ್ನೊಂದನ್ನು DMKಗೆ ಕೊಡಲಾಗತ್ತೆ. ಅಲ್ಲಿಗೆ ಎಲ್ಲರಿಗೂ ಅವಕಾಶ ಲಭ್ಯ ಆದಾಗ ಆಗತ್ತೆ. ಆವಾಗ GouravGogoi ಹೇಳ್ತಾರೆ, ಹಾಗಾದ್ರೆ ನಮಗೆ ಬಹಳ ಪ್ರಮುಖವಾದಂಥ ಖಾತೆಗಳು ಬೇಕು ಸ್ಥಾಯಿ ಸಮಿತಿಯಲ್ಲಿ. ಯಾವುದು ನಮಗೆ ಬೇಕು? ರಕ್ಷಣಾ ಇಲಾಖೆಯ ಸ್ಥಾಯಿ ಸಮಿತಿ ಏನಿದೆ ಅದರಲ್ಲಿ ನಮ್ಮ ಪ್ರಾತಿನಿಧ್ಯ ಇರಬೇಕು. ಅದಲ್ಲದೆ ಹೋದರೆ ಫಿನಾನ್ಸ್ ಕಮಿಟಿ ಏನಿದೆ ಅದರಲ್ಲಿ ನಮಗೆ ಬೇಕು. ರಾಜ್ಯಸಭೆಯಲ್ಲಿ ನಮಗೆ ವಿದೇಶಾಂಗ ವ್ಯವಹಾರ ಬೇಕು. ನೋಡಿ ಹೇಗಿದೆ, ಅತ್ಯಂತ ಆಯಕಟ್ಟಿನ ಜಾಗಗಳಿವು. ಎಲ್ಲ ಡೀಲ್ಗಳನ್ನು ತೀರ್ಮಾನ ಮಾಡೋದೇ ಈ ಸ್ಟ್ಯಾಂಡಿಂಗ್ ಕಮಿಟಿ. ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ಅಪ್ರೂವ್ ಆದ ಮೇಲೇ ಅದು ಮುಂದೆ ಕಾರ್ಯರೂಪಕ್ಕೆ ಬರೋದು, ಅನುಷ್ಠಾನಕ್ಕೆ ಬರೋದು. ಆಯ್ಕೆ ಮಾಡುವಂಥ ಜಾಗ ಹೇಗಿದೆ ನೋಡಿ ಇವ್ರದ್ದು. ಇವರಿಗೆ ಜನ ಬೆಂಬಲವನ್ನು ಕೊಡಲಿಲ್ಲ, ಜನಮತವಿಲ್ಲ, ಓಟ್ ಪಡೆದು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಹಿತ್ತಲ ಬಾಗಿಲಿಂದ ಬಂದು ನಾವು ಅಧಿಕಾರ ನಡೆಸಬೇಕು. ಇವರಿಗೆ ರಕ್ಷಣಾ ಇಲಾಖೆ ಬೇಕು. ರಕ್ಷಣಾ ಇಲಾಖೆ ಯಾಕೆ ಬೇಕು? ರಕ್ಷಣಾ ಇಲಾಖೆ ಯಾಕೆ ಬೇಕು ಅಂದ್ರೆ ಅಲ್ಲಿ ನಡೆಯುವಂಥ ಯಾವ್ಯಾವ ದೇಶದ ಜೊತೆ ಏನೇನು ವ್ಯವಹಾರ ನಡೆಸ್ತಾ ಇದ್ದಾರೆ, ಯಾರ ಜೊತೆ ರಕ್ಷಣಾ ಡೀಲ್ ಮಾಡ್ತಾರೆ ಅನ್ನೋದು ಇವ್ರಿಗೆ ಮಾಹಿತಿ ಬೇಕು. ಈ ಮಾಹಿತಿಯನ್ನು ಇಟ್ಕೊಂಡು ಮುಂದೆ ಈ ದೇಶದಲ್ಲಿ ಯಾವ ರೀತಿಯದಾದಂಥ ಕಂದರವನ್ನು ಏರ್ಪಡಿಸ್ಬೋದು, ಅಭದ್ರಗೊಳಿಸ್ಬೋದು ಅನ್ನುವಂಥ ಲೆಕ್ಕಾಚಾರ ಹಾಕ್ಬೋದು. ಇನ್ನು ವಿದೇಶಾಂಗ ವ್ಯವಹಾರ, ವಿದೇಶಾಂಗ ವ್ಯವಹಾರದ ಮೂಲಕವೇ ಎಲ್ಲವೂ ತೀರ್ಮಾನ ಆಗುವಂಥದ್ದು. ಆ ಖಾತೆ ಪಡೆದ್ರೆ ಎಲ್ಲ ಸುಳಿವು ಈ ಕಾಂಗ್ರೆಸ್ ಪಕ್ಷಕ್ಕೆ ಸಿಗತ್ತೆ. ಇನ್ನು ಫೈನಾನ್ಸ್ ಕಮಿಟಿ, ದೇಶವನ್ನು ನಡೆಸೋದೇ ಫೈನಾನ್ಸು.
ಕಾಮರ್ಸ್ನಿಂದ ಅಡ್ವೈಸ್ ಪಡೆದು ಫೈನಾನ್ಸು ತೀರ್ಮಾನ ಮಾಡುತ್ತೆ. ನೋಡಿ, ಕೇಳಿರುವಂಥ ಖಾತೆಗಳು ಹೇಗಿದಾವಂತೆ ಸ್ಪಷ್ಟವಾಗಿ KirenRijiju ಹೇಳ್ತಾರೆ, ಈ ರೀತಿಯಾಗಿ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಿಮಗೆ ಒಂದು ಕೆಲಸ ಮಾಡಿ, ಭಾಳ ನಗು ಬರ್ತದೆ ನನಗೆ ಹೇಳಲಿಕ್ಕೆ, ಕೃಷಿ ಅಭಿವೃದ್ಧಿಯನ್ನು ನೀವು ತೆಗೆದುಕೊಳ್ಳಿ, ಕೃಷಿ ಅಭಿವೃದ್ಧಿಯ ಸ್ಥಾಯಿ ಸಮಿತಿಯ ಚೇರ್ಮನ್ಶಿಪ್ ನಿಮ್ಗೆ ಕೊಡ್ತೀವಿ, ಇಲ್ಲಾಂದರೆ ಅನಿಮಲ್ ಹಸ್ಬೆಂಡ್ರಿ ತಗೊಳ್ಳಿ, ಇಲ್ಲ ಸಹಕಾರಿ ಇಲಾಖೆ ತಗೊಳ್ಳಿ, ಅಲ್ಲಿಯ ಸ್ಥಾಯಿ ಸಮಿತಿ ನಿಮ್ಗೆ ಬಿಟ್ಕೊಡ್ತೀವಿ, ನೀವು ಅದನ್ನು ಚೇರ್ಪರ್ಸನ್ಶಿಪ್ ಆಗಿ ಕಾಂಗ್ರೆಸ್ಗೆ. ಮಾತುಕತೆ ನಡೀತೆ, ಮಾತುಕತೆ ನಡೀತೆ, ಯಾವುದೇ ತೀರ್ಮಾನಕ್ಕೆ ಬರೋದಿಲ್ಲ. ಕೊನೆಗೆ ತೀರ್ಮಾನ ಮಾಡೋದು NDA ಸರ್ಕಾರವೇ ತೀರ್ಮಾನ ಮಾಡುತ್ತೆ. ಇದು ಕೇವಲ ನಾಮಕೆ ವಾಸ್ತೆ ಒಂದು ಸಭೆ ಆಗಿರುತ್ತೆ. ಸಭೆಯಲ್ಲಿ ಇವ್ರು ಹೇಳಿದ್ದನ್ನೇ ಕೊಡಬೇಕು ಅಂತ ಎಲ್ಲಿ ಕಾಯ್ದೆ ಇಲ್ಲ. ತೀರ್ಮಾನ ಮಾಡೋದು NDA ತೀರ್ಮಾನ ಮಾಡುತ್ತೆ. ಕೊನೆಗೆ ಸಭೆ ಅಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ, ಅಂದರೆ, ವಿರೋಧ ಪಕ್ಷದಲ್ಲಿ ಕುಳಿತಿರುವಂಥ ಕಾಂಗ್ರೆಸ್ ಪಕ್ಷ ಸಂಸತ್ತಿನಲ್ಲಿ ಹೇಗಾದರೂ ಹಿಡಿತ ಸಾಧಿಸಬೇಕು ಅಂತ ಕನ್ನಡದ ಎರಡು ಅಧಿವೇಶನದಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆ. ಮೊದಲನೇದಾಗಿ ಪ್ರಶ್ನೆಗಳನ್ನು ಕೇಳುವ ಮೂಲಕ ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಬೇಕು ಅಂತ RahulGandhi ಪ್ರಯತ್ನ ಮಾಡ್ತಾರೆ. ಚಕ್ರವ್ಯೂಹ, ಪದ್ಮವ್ಯೂಹ ಅಂತ ಏನೇನೋ ಕತೆಗಳನ್ನು ಹೇಳ್ತಾರೆ, ಅದ್ಯಾವುದು ವರ್ಕ್ ಆಗೋದಿಲ್ಲ. ಎರಡನೇದಾಗಿ ಅರಾಜಕತೆ ಸೃಷ್ಟಿ ಮಾಡುವ ಮೂಲಕ ಸಂಸತ್ ಅಧಿವೇಶನ ನಡೆಯಲಾರದ ಹಾಗೆ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿಯ ಸೊಪ್ಪು ಹಾಕಲಿಕ್ಕೆ ಓಂ ಪ್ರಕಾಶ್ ಬಿರ್ಲಾನು ಸಿದ್ಧರಿರಲ್ಲ, ಜಗದೀಪ್ ಧನ್ಕಡು ಸಿದ್ಧರಿರೋದಿಲ್ಲ. ಜಗದೀಪ್ ಧನ್ಕಡ್ ಅಂತೂ ಯಾವ ಮಟ್ಟಿಗೆ ಹೋಗ್ಬಿಡ್ತಾರೆ ಅಂದರೆ, ನೇರವಾಗಿ ಸದಸ್ಯ ಆಗಿರುವಂಥ ಜಯಾ ಬಚ್ಚನ್ ಅವ್ರನ್ನ ಹೊರಗೆ ಹಾಕುವ ಮಟ್ಟಿಗೆ ಹೋಗ್ಬಿಡ್ತಾರೆ. ಕುತ್ಕೊಳ್ಳಿ ಫಸ್ಟ್ ನೀವು ಅಂತ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಈಗ ಜಯಾ ಬಚ್ಚನ್ ಅವರು ಕ್ಷಮೆ ಕೇಳೋದಕ್ಕಿಂತ ಮುಂಚೆ ನಾನು ಒಳಗಡೆ ರಾಜ್ಯಸಭೆ ಪ್ರವೇಶಿಸುವುದಿಲ್ಲ ಅಂತ ಪಣ ತೊಟ್ಟಿದ್ದಾರೆ. ಅದೇನಾಗತ್ತೆ ಚಳಿಗಾಲದ ಅಧಿವೇಶನದಲ್ಲಿ ನೋಡೋಣ. ಯಾವಾಗ ಇದು ಸಾಧ್ಯವೇ ಆಗೋದಿಲ್ವೋ, ಯಾವಾಗ ಸಂವಿಧಾನವನ್ನು ಮುರಿದು ನಮಗಿಷ್ಟ ಬಂದ ಹಾಗೆ ಸಂಸತ್ ಅಧಿವೇಶನ ನಡಿಬೇಕು ಅನ್ನುವಂಥ ಪ್ರಯತ್ನವನ್ನು RahulGandhi ಪಟಾಲಂ ಪ್ರಯತ್ನ ಮಾಡ್ತೋ, ಅದು ಎರಡೂ ಅಧಿವೇಶನದಲ್ಲಿ ಸಂಪೂರ್ಣವಾಗಿ ವಿಫಲ ಆಯಿತು. ಸರ್ಕಾರ ಏನೇನು ಬಯಸಿತ್ತೋ ಅದನ್ನೆಲ್ಲ ಮಾಡ್ಕೊಂತು. ಈಗ ವಕ್ಫ್ ಕಮಿಟಿಯ ವಿಚಾರವನ್ನು ತೆಗೆದುಕೊಳ್ಳಿ. ವಕ್ಫ್ ಕಮಿಟಿಯ ಕಾಯ್ದೆ ತಿದ್ದುಪಡಿಯ ಬಗ್ಗೆ ಕೋಲಾಹಲವನ್ನು ಸೃಷ್ಟಿ ಮಾಡಿ ಅದು ಆಗಲಾರ್ದ ಹಾಗೆ ಮಾಡಬೇಕು ಅಂತ ಇವರು ಪ್ರಯತ್ನ ಮಾಡಿದರು. ಅದನ್ನು ಜಂಟಿ ಸಂಸದೀಯ ಸಮಿತಿಗೆ ಸ್ವತಃ ಸರ್ಕಾರವೇ ಕಳಿಸ್ಬಿಡ್ತೀವಿ. ರಾಜ್ಯಸಭೆಯಲ್ಲಿ ಸೆಪ್ಟೆಂಬರ್ 3ನೇ ತಾರೀಕು ಬಹುಮತ ಬರುತ್ತೆ ಭಾರತೀಯ ಜನತಾ ಪಾರ್ಟಿಗೆ, ಅಂದರೆ NDAಗೆ. ಅದಾದ ಮೇಲೆ ಆ ಬಿಲ್ ಪಾಸ್ ಆಗತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಬಹುಮತ ಬರದೇ ಹೋದರೂ ನರೇಂದ್ರ ಮೋದಿಯ ಸರ್ಕಾರ ಏನನ್ನ ಮಾಡಬೇಕು ಅಂತ ಅಜೆಂಡಾ ಹಾಕ್ಕೊಂಡಿದೆಯೋ ಎಲ್ಲವನ್ನೂ ಸಾಧಿಸ್ತಾ ಇದೆ. ಅಸಹಾಯಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಈಗ ಮತ್ತೆ ಪಾರಮ್ಯ ಮೆರೆಯಬೇಕು ಅಂದರೆ ಈ ರೀತಿಯಾದಂಥ ಸ್ಥಾಯಿ ಸಮಿತಿಗಳ ಅಧ್ಯಕ್ಷತೆಯನ್ನು ಪಡೆಯಬೇಕು. ಅದಕ್ಕೆ ಕೂಡ ನರೇಂದ್ರ ಮೋದಿ ಕೊಕ್ಕೆ ಹಾಕಿ ಕಳಿಸಿದ್ದಾರೆ ಕಿರಣ್ ರಿಜಿಜುನ, ArjunRamMeghwal ಅವ್ರನ್ನ. ಅಲ್ಲಿಗೆ ಕಾಂಗ್ರೆಸ್ ದಿನದಿಂದ ದಿನಕ್ಕೆ ನಿಷ್ಫಲಗೊಳ್ತಾ ಇದೆ, ಪರಾಜಯಗೊಳ್ತಾ ಇದೆ, ಅಸಹಾಯಕ ಆಗ್ತಾ ಇದೆ. ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯ.
ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ಸಾಧ್ಯವಾದಷ್ಟು ನಮ್ಮನ್ನು ಆರ್ಥಿಕವಾಗಿ ಸಬಲಗೊಳಿಸುವ ಮೂಲಕ ಈ ಅಭಿಯಾನ ಮುಂದುವರಿಸಲಿಕ್ಕೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ಕೊತೇನೆ. ನಮಸ್ಕಾರ.